ಬಿಳಿನೆಲೆ ಸಂದೀಪ್ ಕೊಲೆ ಪ್ರಕರಣ ನಾಪತ್ತೆ ಪ್ರಕರಣವಾಗಿಯೇ ಉಳಿಯಬೇಕಿದ್ದ ಪ್ರಕರಣವಾಗಿತ್ತು. ರಾಜಕೀಯ ಒತ್ತಡದ ಹಿನ್ನೆಲೆ ಅಥವಾ ಇನ್ಯಾವುದೋ ಕಾರಣಗಳಿಂದ ಕಡಬ ಪೊಲೀಸರು ಸಂದೀಪ್ ತಾಯಿ ನವೆಂಬರ್ 27ರಂದು ನೀಡಲು ಹೋಗಿದ್ದ ದೂರನ್ನು ತೆಗೆದುಕೊಳ್ಳುತ್ತಿಲ್ಲ ಮತ್ತು ತಮ್ಮನ್ನು ಪೊಲೀಸ್ ಸಿಬ್ಬಂದಿ ಲೋಹಿತ್ ಪೊಲೀಸ್ ಠಾಣೆಯಿಂದ ಗದರಿಸಿ ಓಡಿಸಿದ ನಂತರ ಈ ಬಡಪಾಯಿ ತಾಯಿ ನೇರ ಬಂದದ್ದು ಯುವ ಹೋರಾಟಗಾರ ಪ್ರಸಾದ್ ಅವರ ಹತ್ತಿರ. ತಾಯಿಯಿಂದ ಸಂಪೂರ್ಣ ಮಾಹಿತಿ ಪಡೆದ ನಂತರದಿಂದ ಬಳಿಕ ಕಡಬ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡುವಂತೆ ಭಾರತೀಯ ಸೇನೆಯ ಅಧಿಕಾರಿಯೋರ್ವರ ಮೂಲಕ ಮತ್ತು ಎಂಎಲ್ಸಿ ಕಿಶೋರ್ ಕುಮಾರ್ ಬೊಟ್ಯಾಡಿ ಮೂಲಕ ಒತ್ತಡ ತರಿಸಿ ಸೋಮವಾರ ಇದು ಕೊಲೆ ಪ್ರಕರಣವಾಗಿ ಬದಲಾಗಿ ಕೊಲೆ ಮಾಡಿದ ಆರೋಪಿ ಪ್ರತೀಕ್ ಎಂಬಾತ ಕಾಡಲ್ಲಿ ಬಿಸಾಡಿದ ಸಂದೀಪ್ನ ಮೃತದೇಹ ತೋರಿಸುವವರೆಗೂ ಪೊಲೀಸ್ ಅಧಿಕಾರಿಗಳಿಗೆ ತಲೆನೋವು ತರಿಸಿದ್ದರು ಈ ಯುವ ಹೋರಾಟಗಾರ ಪ್ರಸಾದ್. ಹಲವಾರು ಮಾಧ್ಯಮ ಮಿತ್ರರು ಪ್ರಸಾದ್ ಅವರಿಗೆ ಬೆಂಬಲವಾಗಿ ಈ ಪ್ರಕರಣದ ಬೆಂಬಿಡದೆ ಕುಟುಂಬಕ್ಕೆ ನೆರವಾಗಿದ್ರು. ಒತ್ತಡಗಳ ಮೂಲಕ ಬರೇ ನಾಪತ್ತೆ ಪ್ರಕರಣವಾಗಿಯೇ ಉಳಿದು ಬಿಡುತ್ತಿದ್ದ ಈ ಪ್ರಕರಣದ ಬೆನ್ನು ಬಿದ್ದು ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಟ್ಟ ಪ್ರಸಾದ್ ನೆಟ್ಟಣ ರಂತಹ ಯುವ ಹೋರಾಟಗಾರರಿಗೆ ಎಲ್ಲರೂ ಬೆಂಬಲ ನೀಡಬೇಕಾಗಿದೆ.
ಸರ್, ಇಂಥ ಕೆಲಸದಲ್ಲಿ ಒಬ್ಬ ತಗೊಂಡೋಗಿ ಅಲ್ಲಿ ಮಾಡುವಂತ ಕೆಲಸ ಅಲ್ಲ. ಇದರೊಟ್ಟಿಗೆ ಜನ ಇದ್ದಾರೆ, ಅವರು ಕೂಡ ನಮಗೆ ಅವ ಆರೋಪಿ ಅಂತ ನಾವು ಹೇಳೋದಲ್ಲ. ಆರೋಪಿಯ ಒಟ್ಟಿಗೆ ಅಲ್ಲಿ ತಗೊಂಡೋಗಿ ಯಾರೋ ಆರೋಪಿ ಆಗ್ತಾನೋ ಅವರೊಟ್ಟಿಗೆ ಒಬ್ಬನಿಂದ ನಿಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಕಾಡಿಗೆ ನಮಗೆ ಹೋದಾಗ ನಿಮ್ಮ ಪೊಲೀಸರೊಟ್ಟಿಗೆ 3-4 ಜನ ಅಲ್ಲಿ ಜಾರಿ ಬಿದ್ದರು. ಇಂಥ ಕಾಡಿಗೆ ಇಂಥ ಕೆಲಸವನ್ನ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇಂಥ ವ್ಯವಸ್ಥೆ ನಮ್ಮ ಊರಲ್ಲಿ ಆಗಬಾರ್ದು. ಇಂಥ ಕೆಲಸ ಇನ್ನು ಮುಂದಕ್ಕೆ
ಅವನನ್ನು ಹೊರಗೆ ಕಳಿಸ್ಬೇಕು, ಕಡಿತೇವೆ ಅವನಿಗೆ.
ಊರಲ್ಲಿ
ಪೊಲೀಸರು ಅವನ ಜೊತೆ ಆಗಿದ್ದಾರೆ, ಅವರಿಗೆ ಜಾಬ್ ಕೊಡಬಾರ್ದು. ಪೊಲೀಸ್ ಯಾರು?
ನಾವು 20 ವರ್ಷ
ಸರಿ, ಆಯ್ತು, ಆಯ್ತು. ಅದ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ.
ಇವರಿಗೆ ಗೊತ್ತುಂಟು, ಹೆಣ ಅವನನ್ನು ಕೊಂದಿದ್ದಾರೆ ಅಂತ ಇವರಿಗೆ ಗೊತ್ತುಂಟು ಪೊಲೀಸ್.
ಅದ್ರ ಬಗ್ಗೆ ಇವ್ರು ಮಾತಾಡಿದ್ದಾರೆ, ಎಲ್ಲದೂ ಹೇಳಿದ್ದಾರೆ,
ಅದನ್ನು ಇಟ್ಟುಕೊಂಡು ನಮ್ಮನ್ನು ನಲಿಸ್ತಿದ್ದಾರೆ ಇಷ್ಟೊತ್ತು.
ಎಲ್ಲದೂ ಹೇಳಿದ್ದಾರೆ ಇವರು.
ಇಲ್ಲ ಸರ್, ನಮಗೆ ಬಾಡಿ ಎಲ್ಲಿ ಉಂಟು ಅಂತ ತೋರಿಸ್ಬೇಕು.
ನೋಡಿಮ್ಮ, ನೋಡಿ, ಎಲ್ಲದೂ ನೋಡಿ, ಪ್ರಸಾದ್ ಅವರು ಮತ್ತೆ ಇನ್ನಿತರರು ಎಲ್ಲರೂ ನಮಗೆ ಹೇಳಿದ್ದಾರೆ. ನನಗೆ ನಿಮ್ಮ ನುಡಿಲಿ ನಿಮ್ಮ ಪರವಾಗಿ ಇವರು ಮಾತಾಡಿದ್ದಾರೆ. ಎಲ್ಲ ಮಂದಟ್ಟಾಗಿದೆ ನನಗೆ. ನಾನು ಕ್ರಮಗಳನ್ನು ತೆಗೆದುಕೊಳ್ತೇನೆ, ಆಯ್ತಾ? ಆಕ್ಷನ್ ತಗೊಳ್ತೀವಿ, ನಾವು ಆಕ್ಷನ್ ತಗೊಳ್ತೀವಿ. ಸರಿ, ಆಕ್ಷನ್ ತಗೊಳ್ತೀವಿ.
ಹಾಗೆ ನಿನ್ನೆ ಬೆಳಿಗ್ಗೆ ದಿವಸ ಇಂಥ ಕಡೆಯಲ್ಲಿ ಒಂದು ಹೆಣ ಉಂಟು ಅಂತ ಊರಿನವರೆಲ್ಲ ಸೇರಿದ್ರು. ಆದರೆ ಅಲ್ಲಿಗೆ ಪೊಲೀಸ್ ಇಲಾಖೆಯವರು ಬರಬೇಕು, ನಾವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ಎಲ್ಲಿಂದ ಗೊತ್ತಿರಲಿಲ್ಲ. ಆ ಟೈಮಿಗೆ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದಾಗ ಪೊಲೀಸ್ ಇಲಾಖೆಯವರು ಬರಲಿಲ್ಲ. ಅರ್ಧ ಗಂಟೆ ಟೈಮ್ ಕೊಟ್ಟರು ಬರ್ತೇವೆ, ಅಲ್ಲಿ ಬರಲಿಲ್ಲ. ಅದಕ್ಕೆ ನಾವೊಂದು 200-300 ಜನ ಸೇರಿಕೊಂಡು ಕಡಬ ಪೊಲೀಸ್ ಠಾಣೆಗೆ ಹೋಗಿ ಮುತ್ತಿಗೆ ಹಾಕಿದೆವು, ಪ್ರತಿಭಟಿಸಿದೆವು. ಅಲ್ಲಿಗೆ ಮತ್ತೆ ಅವರ ಪೊಲೀಸ್ ಇಲಾಖೆಯ ಮೇಲಧಿಕಾರಿಗಳೆಲ್ಲ ಬಂದು ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಇಟ್ಟುಕೊಂಡು ಯಾರೋ ಒಬ್ಬ ಆರೋಪಿಯನ್ನ ಸಿಗುವುದಿಲ್ಲ ಇದರಲ್ಲಿ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿನ ಈಗ ಮನೆಯವರು ಇಲ್ಲಿ ಒತ್ತಡ ಮಾಡಿದರು. ಗ್ರಾಮ ಪಂಚಾಯತಿನ ಸದಸ್ಯರು ಯಾರು ಕೂಡ ನಮ್ಮ ಮನೆಗೆ ಬರಲಿಲ್ಲ, ಈ ವಿಚಾರದ ಬಗ್ಗೆ ಪಂಚಾಯತಿನಿಂದಾಗಲಿ ಯಾವುದೇ ವ್ಯವಸ್ಥೆ ಆಗಲಿಲ್ಲ ಅಂತೇಳಿ ಹೆಣ ಇಟ್ಟು ನಾವು ಪ್ರತಿಭಟನೆ, ನೀವು ಊರಿನವರು ಬರಬೇಕು ಅಂತ ಹೇಳಿದಕ್ಕೆ ನಾವು ಬಂದಿದ್ದೇವೆ. ಅದಕ್ಕೆ ಈಗ ಏನಾಗಿದೆ ಅಂದರೆ ಪಂಚಾಯತಿನವರು ಮೇಲಧಿಕಾರಿಗಳಿಗೆ ತಿಳಿಸಿ ಆ ಆರೋಪಿ ಸ್ಥಾನದಲ್ಲಿ ಇರತಕ್ಕಂಥ ಅವರಿಗೆ ಯಾರೆಲ್ಲ ಅವರ ಜೊತೆಯಲ್ಲಿದ್ದಾರೆ ಅಂಥವರಿಗೆ ಸೇರಿದಂಥ ಎಲ್ಲ ಸಮಸ್ತರ ಅಭಿಪ್ರಾಯ.
ಇದನ್ನೇನೋ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾರೆ, ಆ ಹೆಣದ ಗುರುತು ಸಿಕ್ಕದಾಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಳೆದ 5-6 ದಿನದಿಂದ ಹುಳಾಗಿದೆ. ಆಕ್ಚುಲಿ ಗುರುತು ಸಿಕ್ಕದಂತ ಒಂದು ನಮಗೆ ಕಳೆಬರ ಸಿಕ್ಕಿದೆ. ಈ ಸಾಕ್ಷಿ ನಾಶ ಮಾಡಲಿಕ್ಕೆ ಇದನ್ನು ಭಾರಿ ಹೋರಾಟ ಮಾಡಿದ್ದಾರೆ. ಇದರ ಹಿಂದೆ ಏನೋ ಷಡ್ಯಂತ್ರ ಇದೆ. ಆ ಷಡ್ಯಂತ್ರವನ್ನು ತಕ್ಷಣ ಭೇದಿಸಬೇಕು. ಆ ಷಡ್ಯಂತ್ರ ಯಾರೆಲ್ಲ ಇದ್ದಾರೆ ಅವರನ್ನು ಹಿಡಿದು, ಹೇಗೆ ಮೊನ್ನೆ ನಟ ದರ್ಶನ್ಗೆ ಆಗಿದೆ ಅಂತ USP ಇವರೆಲ್ಲ ಕಳಿಸುವಂತ ಕೆಲಸವನ್ನು ಕೂಡ ಈ ಪಂಚಾಯತ್ ಮೂಲಕ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದಕ್ಕೆ ಬಗ್ಗೆ ತುರ್ತು ಸಭೆಯನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಪಂಚಾಯತ್ ಅಧ್ಯಕ್ಷರು ಹೇಳಿದ್ದಾರೆ ಈ ಘಟನೆ ಬಗ್ಗೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ಇನ್ನು ಮುಂದಕ್ಕೆ ಇಂಥ ಯಾವುದೇ ಒಂದು ಘಟನೆಗಳು ಆಗದ ಹಾಗೆ ಇಲ್ಲಿನ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಆಗಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ಪೊಲೀಸ್ ಇಲಾಖೆ.
ಪೋಪುಜ ಎಂಕ್ಲ ದಾಯಿ ಪೋಪ ಎಂಕ್ಲ ಆತೆ ಇಂದೆನ ಎಂಕ್ಲ ಪೊಯ್ಯೆತ ವಿಷಯ ಅಲ್ಲ, ಒಂಜಿ ಮರತ ವಿಷಯ ಅಲ್ಲ, ದಾದೆನ ಪೋತುಜ ಊರ್ದ ಜವನೆರ್ ವಾ ರಾಜಕೀಯದಗ್ಲ ಪೋಪೆರ್ ಈ ವಿಷಯ ಎಂಕ್ಲ ಪೋತುಜ, ಎಂಕಲ ಪೋತುಜ ಅಣ್ಣ, ಎಂಕ್ಲ ಪೋತು ದಾಯಿ ಪೋಪ ಎಂಕ್ಲ ಅಣ್ಣ. ಊರ್ದ ಜವನೆರ್ ಏರಣ್ಣ ಒಂಜಿ ಅವನ್ನ ವಿಷಯಗ್ ಒಂಜಿ ರಾಜಕೀಯ ಕಂಡ್ರೆ ಇತ್ತೆ ನಿಗುಲಾತೆ ನಿಗುಲ ಒಂಜಿ ಬೇತೆ ಬೇತೆ ವಿಷಯ ಪೋತುಜಾರ ಈ ವಿಷಯಕ್ಕೆ ಎಂಕ್ಲ ಪೋತುಜ ಎಂಕ್ಲ ಓಲ್ಪನ ಎಂಕ್ಲ.
ನಿಮ್ಮ ಮೇಲೆ ಧೈರ್ಯ ಇದೆ ಸರ್. ನೀವು ಅದರ ಮೇಲೆ ಅಲ್ಲಿ ಯಾರು ವೀಕ್ ಮಾಡಿದ್ದಾರೆ, ಯಾರು ಅವರಿಗೆ ಇಂಫ್ಲುಯೆನ್ಸ್ ಮಾಡಿದ್ದಾರೆ, ಅದನ್ನೆಲ್ಲ ಎಂಕ್ವೈರಿ ಮಾಡಿಬಿಟ್ಟು ಇನ್ನು ಆ ಕಡಬ ಸ್ಟೇಷನಲ್ಲಿ ಅಂಥ ಕೆಲಸ ಆಗ್ಬಾರ್ದು. ಇಲ್ಲಿ 100 ಕೇಸ್ ಆಗಿದೆ ಸರ್ ಕಡಬ ಸ್ಟೇಷನಲ್ಲಿ. ಎಲ್ಲವನ್ನು ಲಂಚ ತಗೊಂಡು ಇವರು ಎಲ್ಲವನ್ನು ಇದೇ ಥರನೇ ಮಾಡೋದು ಅವರು. ಮಾಡಲಿ, ಸಣ್ಣ ಪುಟ್ಟ ಕೇಸ, ಹೊಯ್ಗೆದ ಕೇಸ, ಮರದ ಕೇಸ, ಇಲ್ಲ ಕಳ್ಳತನ ಮಾಡಿದರೆ ಏನಾದ್ರು ಮಾತಾಡ್ಕೊಂಡು ಇಂಫ್ಲುಯೆನ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಈ ಒಬ್ಬ ಮರ್ಡರ್ ಮಾಡಿದ್ದನ್ನು ಅಷ್ಟು ಹೇಳಿದ್ದನ್ನು ಕೂಡ ಇವರು ಕ್ಯಾಲಸ್ ಮಾಡ್ತಂತಿದ್ರೆ ಹಾಗಿದ್ರೆ ನಾವು ಯಾರ ಹತ್ರ ಹೋಗಬೇಕು? ಡಿಪಾರ್ಟ್ಮೆಂಟ್ ಹತ್ರ ಅಲ್ಲದೆ ಮತ್ತೆ ನಾವೇ ಮಾಡೋದಿದ್ರೆ ನಾವೇ ಮಾಡ್ಕೊಳ್ಳುತ್ತೀವಲ್ಲ. ಈಗ ನೋಡಿ, ಅವರು ಜನ ಇದ್ದಾರೆ, ಅವ್ರು ಬೇಕಾದ್ರೆ ನಾಳೆ ಬೇಕಾದ್ರೆ ಅವನು ಮರ್ಡರ್ ಮಾಡ್ತಾರೆ. ಹಂಗೆ ಹಾಕೊಂಡು ಹೋದ್ರೆ ಅದು ಆಗ್ಬಾರ್ದಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಹತ್ರ ಬರೋದು. ನಿಮ್ಮ ಹತ್ರ ಬರುವಾಗ ನೀವು ನಮ್ಮನ್ನು ಅಲ್ಲಿ ನಾಯಿಗೆ
ಓಲ್ಡಂದು ಮರ್ದಾಳದುಲ್ಲೆ ಬರ್ಪೇತೆ ಅಂಡಿ.
ಹಾಂ
ಅಂಚ ಏನು ಏಳರೆ ಬುಡ್ತು ಬುಕ್ಕ ಕಾಲ್ ಮಲ್ತುಜಿ. ಬುಕ್ಕ 9 ಗಂಟೆಗೆ ಮಲ್ತೆ.
ಹಾಂ
ಮಲ್ಪುನಗ ಅಂಡೆ ಒಂತೆ ಬೇಲೆ ಉಂಡಮ್ಮ, ಅವು ಆತು ಏನ್ ಬರ್ಪೆ ಆತನಗ ಏನು ಬುಕ್ಕ ಕಾಲ್ ಮಲ್ಪೆರ ಹೊತ್ತುಜಿ.
ಹಾಂ ಹಾಂ
ಬುಕ್ಕ ಯಾನು ರಡ್ಡು ಸರ್ತಿ ಮಲ್ತನ.
ಈರೇ ಮಂತ್ರನ ಕಾಲ್ ಅಥವಾ ಆಯ ಮಂತ್ರನೇ ಇದ್ದಾರೆ ನೀರಿಗೆ?
ಆಯೆ 10 ಗಂಟೆಗೆ ಮಲ್ತೆ.
ಹಾಂ, ಅಯ್ಯಪ್ಪ, 10 ಗಂಟೆಗೆ ಈರೇ ಫೋನ್ ಮಂತ್ರನಾಕ ಎಂಚ ಬಿಡಿತ ಬಾರ್ನ ಐತೆನಾ ಕಾಲೇಜ್ ಏಪಲ ಪಾತ್ರ ಬರಿ
ಇಜ್ಜೆ ಇಜ್ಜೆ ಇಜ್ಜೆ. ಏಪಲ ಪಾತೆರ್ಲೆಕ್ಕ ಕ್ಲೀನ್ ಇತ್ತು.
ಕ್ಲೀನ್ ಇತ್ತು. ಹಾಂ, ಮತ್ತೆ.
ಅಂಚ 10 ಗಂಟೆಗೆ ಫೋನ್ ಮಲ್ತದೆ, ಇಂಕ್ ಬೇಲೆ ಉಂಡು ಮೂಲು ಮರ್ದಾಳದು ಇನ್ನ ನನ್ನ ಬೇಲೆ ಉಂಡು.